ಅಕ್ಕ ಅಕ್ಕ ಯಾರು ಯಾರು ಬನ್ನಿಲಿ? ಯಾರು ಬಂದ್ರ ಕೊಳಿಕೆ? ನಾನು ಕನಕ ಜಾವ್ರವ.
ಬಕ್ಕ ಬ ಕೂತ್ಕೋತಾಗಿ.
ಅಲ್ಲ ಕಣಣ್ಣ, ನಿಮ್ಮ ಸೊಸೆ ಅಲ್ಲ?
ನಮ್ಮ ಸೊಸೆ ನಮ್ಮ ನಂಟ್ರ ಮನೆಗೆ ಹೋಗಲ್ಲ ಕಣವ. ಯಾಕೆ ಅವ್ವ ಬೈತ ಕೂತ್ಕೋ.
ಅಯ್ಯೋ ಇಲ್ಲಾದ್ರೆ ಸುಮ್ಕಿರಣ ಅಣ್ಣ, ನಿಜ ಹೇಳಿ, ಅಯ್ಯೋ, ಎಲ್ಲಿದ್ದಾಳು?
ಯಾಕವ್ವ ನಾನು ಯಾಕವ ಸುಳ್ಳು ಹೇಳನೆ? ಬಸ್ರಿಯ ಉಟ್ಲ ಉಟ್ಲ ಮಾಡಿ ಕಕ್ಕೆ ಅಂದ್ಬಿಟ್ಟು ಕರ್ಕೊ ಹೋಗೋರೆ. ನಮ್ಮ ನನ್ನ ಸೊಸೆಗೆ ನಾಲ್ಕು ತಿಂಗಳಾಗದಲ್ಲ, ಅದಕ್ಕೆ ನಮ್ಮ ಕಡೆ ದೂರ ಸಂಬಂಧಿಗಳು ಇರ್ಸ್ಕೊತೀವಿ, ಒಂದು ಹದಿನೈದು ಸಾವಿರ ಒಂದು ತಿಂಗಳು ಆಗ್ಬೋದು, ಒಂದು ಎರಡು ತಿಂಗಳು ಆಗ್ಬೋದು, ಕಳಿಸ್ತೀವಿ ಅಂತಂದವ್ರೆ.
ಅಕ್ಕ, ನೀನು ಯಾಕೆ ಬಂದಿದ್ದಿ? ಏನು ಏನು ಸಮಾಚಾರ? ಹಂಗಲ್ಲ ಕಣಕ್ಕ, ಜನಗಳೆಲ್ಲ ಒಂಥರ ಗುಸು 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 ಮಾತಾಡ್ಕೊತ ಕೂತಾರೆ. ನಮ್ಮ ಜಾವ್ರನು ನೆನೆ ದಿವಸ ಬಟ್ಟೆ ಬರೆ ಹಾಕೊಂಡು ಬೆಂಗ್ಳೂರ್ಗೆ ಹೋಯ್ತೀನಿ ಕೆಲಸಕ್ಕೆ ಅನ್ಕೊಂಡು ಹೋಗವನೆ. ಯಾರ್ಯಾರೋ ಏನೇನೋ ಮಾತಾಡ್ತಾರಲ್ಲ.
ಏನಂತ ಮಾತಾಡೋರು?
ಅದೇನೋ ಜಾವ್ರನ್ ಜೊತೆ ಹೊಂಟೋಗಳ ನಿಮ್ಮ ಸೊಸೆ ಅಂತ ಅವಳಲ್ಲ, ನಿಜವಾ? ನನ್ನ ಮಗ ಏನು ಅಂತ ನನಗೆ ಗೊತ್ತು ಚೆನ್ನಾಗಿ, ಒಳ್ಳೆಯವನೇ ನನ್ನ ಮಗ. ಯಾರ್ಯಾರೋ ದೊಡ್ಡ ಬುಂಡಿ ನೋಡ್ದಂತೆ, ನಿಮ್ಮ ಬುಂಡಿ ಬುಂಡಿಯವ್ರ ಅಕ್ಕ ನೋಡ್ದಂತೆ ಕಣಣ್ಣ. ಅದೇನೋ ಬಸ್ ಹತ್ತದ ನಮ್ಮ ನಮ್ಮ ಜಾವ್ರನುವೆ ನೀವು ಸೊಸೆನೂ ಹೋದ್ರು ಅಂತ ಅಂತಿಲ್ಲಪ್ಪ, ನಿಜವಾ? ನನ್ನ ಮಗ ನೋಡಿದ್ರೆ ಬೆಂಗ್ಳೂರ್ಗೆ ಹೋಯ್ತೀನಿ ಅಂತ ಹೋಗ ಬಟ್ಟೆ ತುಂಬ್ಕೊಂಡು, ಈಗ ನೋಡ್ರಿ ಹಿಂಗೆಲ್ಲ ಮಾತಾಡ್ತಾರಲ್ಲ ಅನ್ಕೊಂಡು ಕೇಳ್ಕೊಂಡು ಹೋಗೋದಂತ ಬಂದೆ ಕಣಣ್ಣ.
ಅಡಿ ಯಾಕಡ್ದಲ್ಲ ಬಡ್ಡಿಗೆ ಅವಳಿಗೆ ಯಾಕಂತೆ ವೆಲ ಕಟ್ಕೊಂಡು ಅವಳಿಗೆ ಯಾಕಂತೆ? ನೋಡ್ ಮಗ, ನನ್ನ ಸೊಸೆ ದೇವ್ರು ಒಂದೇ ಅವಳು ಒಂದೇ. ಒಂದು ದಿವಸ ಇದ್ಬಿಟ್ಟು ಬರ್ತೀನಿ ಕಣ್ಮಾವ, ಯಾಕೋ ಬೇಜಾರಾಗದೆ ಅಂತ ಅಂದ್ಲು. ಒಂದೇ ತಾವಿದ್ರೆ ಅವಳಿಗೂ ಮನ್ಸಿಗೆ ನೋವಾಯ್ತದೆ. ನನ್ನ ಮಗನೂ ಸರಿ ಇಲ್ವಲ್ಲ ಬಡ್ಡಿ ಅದ, ಏಳು ಎಂಟು ತಿಂಗಳಿಂದನೂ ಓದೋನು ಈಗ ಬಂದವನೇ ಕುಡ್ಕೊಂಡು ಇಸ್ಪಿಟಾಡ್ಕೊಂಡು, ಅದಕ್ಕೆ ಗಂಡು ಇರ್ತೀವಿ ಒಂಚೂರು ಒಂತಿದ್ದಿಲ್ಲ. ಹೊಸ ದೂರ ದೂರದಲ್ಲಿದ್ರೆ ಪ್ರೀತಿ ಜಾಸ್ತಿ ಆಗ್ತದೆ ಅಂದ್ಬಿಟ್ಟು ನಾನೇ ಅವ್ರನ್ನ ಕಳಿಸ್ಕೊಟ್ಟಿವ್ನಿ. ಅವಳನ್ನ ಬತ್ತಾಳೆ, ಒಂದು ಹದಿನೈದು ಆಗ್ಬೋದು, ತಿಂಗಳಾಗ್ಬೋದು, ಎರಡು ತಿಂಗಳಾಗ್ಬೋದು, ಇಲ್ಲ ಇವತ್ತು ನಾಳೆನೋ ಬರ್ಬೋದು, ಹೇಳೋಕ್ಕಾಗಿಲ್ಲ ಅದನ್ನ. ನನ್ನ ಮನ್ಸು ಯಾವಾಗ ಬದಲಾಯ್ತದೆ ಆಗ ಬರ್ತೀನಿ ಕಣ್ಮವ ಅಂದ್ಬಿಟ್ಟು ಅತ್ತೆಗೂ ನಾ ಅವ್ರ ಅತ್ಗೂ ನನಗೂ ಸಹ ಆಶೀರ್ವಾದ ತಗೊಂಡು ಹೋದ್ಲು. ನೆನ್ನೆ ದಿವಸ ಹತ್ತದ್ಲು ಬಸ್ ಅವಳುವೆ. ಓ ಈಗ ಒಂದು ಬಸ್ಸಲ್ಲಿ ನಿನ್ನ ಮಗ ಹೋದ ಬಸ್ಸಲ್ಲಿ ಅವಳು ಹತ್ತಂಗಿಲ್ಲ ಅಂತ ಏನಾದ್ರು ಕಾನೂನು ಇದ್ದದ? ಅವಳು ಯಾವ ಬಡ್ಡಿ ಹಂಗಂತವಳು? ಎಂಥ ಬಡ್ಡಿ ಇರ್ಬೇಕು ಹೇಳು ಮತ್ತೆ. ಆ ಬಡ್ಡಿ ನ್ಯಾಯವಾಗಿದ್ದಾಳಂತ ಅವಳು. ಓ ಇದೊಳ್ಳೆ ಸರಿ ಆಯಿತು. ನನ್ನ ಸೊಸೆ ಬಗ್ಗೆ ಏನಾದ್ರು ಮಾತಾಡ್ಬಿಟ್ರು ಮಾತ್ರ ನಾನು ಸುಮ್ಮನೆ ಇರಕ್ಕಿಲ್ಲ. ಹೌದು, ನನ್ನ ಮಗನೂ ಬೆಂಗ್ಳೂರ್ಗೆ, ನಿನ್ನ ಮಗನೂ ಬೆಂಗ್ಳೂರ್ಗೆ ಹೋಗ್ತೀನಿ ಅನ್ಕೊಂಡು ಹತ್ತಿರ್ಬೋದು ಬಸ್ಸ. ಅದಕ್ಕೆ ಆ ಬಸ್ಗೆ ನಾನು ಸೊಸೆ ಹತ್ಬಾರ್ದು ಅಂತ ಇದ್ದದ. ಅವಳೇ ಬೇಜಾರು ಮಾಡ್ಕೊಂಡು ಕೂತಿದ್ದು. ನಾನೇ ಓಟ್ ಬರೋ ಮಗ, ಒಂದೇ ತಾವಿದ್ರೆ ಏನು ಮನ್ಸು ಕೆಟ್ಟೋಗ್ತದೆ ಹೋಗು ಅಂದ್ಬಿಟ್ಟು ನಾನೇ ಕಳಿಸ್ದೆ. ಈಗ ನಿನ್ನ ಮಗ ಹತ್ತಿದ ಬಸ್ ಹತ್ಬಿಟ್ಲು ಅಂದ್ಬಿಟ್ಟು ಓಡೋದ್ರು ಅಂತವ. ಅವಳು ಯಾವ ಬಡ್ಡಿ ಅವಳಂಗೆ ಅಂದಳು, ದರಿದ್ರ ಬಡ್ಡಿ ಅವಳಿಗೆ ಮಾಡ್ತೀನಿ ಸುಮ್ಕೆ ಸರಿ ಗಳಿಸ್ತೀನಿ ನೋಡು. ಹೋಗೋಗೋದೇನು ನಿನ್ನ ಬಂಗ ನೀನು ನೋಡೋಗು. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಇವತ್ತು. ಇವತ್ತೊಂದು ಕಾಲ ಕೆಟ್ಟೊಂದು ಕಾಲ, ಸುಮ್ಮನೆ ಯಾವ್ಯಾವ್ದು ಯತ್ನೆ ಮಾಡ್ಕೊಂಡು ಯಾಕೆ ಮನ್ಸು ಕೆಡ್ಸ್ಕೋಬೇಕು? ಹೋಗಮ್ಮ ನೀನು. ನಿನ್ನ ಮಗನ ಮೇಲೆ ನಿಂಗೆ ನಂಬಿಕೆ ಇಲ್ವಮ್ಮ? ಹಾಂ, ನನ್ನ ಸೊಸೆ ಮೇಲೆ ನಂಗೆ ನಂಬಿಕೆ ಅದೇ, ನಿನ್ನ ನಿನ್ನ ಮಗನ ಮೇಲೆ ನಿಂಗೆ ನಂಬಿಕೆ ಇಲ್ವ ಹಂಗಾರೆ?
ನಂಬಿಕೆ ಅದೇ ನಂಬಿಕೆ ಇರೋದ್ಕಲ್ವಾ ನನ್ನ ಮಗನ ಮೇಲೆ ನಾನು ನಂಬ್ದ ನಿನ್ನ ನಂಬನೆ. ಯಾರು ಬೊಗಳ್ತಾರಲ್ಲ ಅದಕ್ಕೆ ಕಣಣ್ಣ. ಏ ನಮ್ಮ ಮನೆ ತಾವು ಎಲ್ಲ ನಾನು ನೋಡ್ಕೊಂಡು ಗುಸ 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 ಅಂತ ಮಾತಾಡ್ತಾರೆ. ಅದಕ್ಕೆ ಇದ್ಯಾಕಪ್ಪ ಹಿಂಗೆ ಮಾತಾಡೋರು ಅಂತ ನನಗೆ ಎದುರ್ಕದಂಗೆ ಆಗ್ಬಿಡ್ತು. ತಡೀಲಿ, ಹೋಗ್ಬಿಟ್ಟಾರೆ ಮನೆ ತಕ ಕೇಳ್ಕೊ ಬರೋದಂತ. ಅಕ್ಕ ಇದೆ ನಿಂಗೆ ಕುಂತಿದ್ದಿ ಸುಮ್ಮನೆ ಸಪ್ಗೆ ಯಾಕೆ ಮಾತಾಡ್ತೀನಿಲ್ವಲ್ಲ? ನಾನಕ್ಕ ಸಪ್ಕಿರನೆ, ನಾನೇ ಸಪ್ಕಿರನೆ, ಮಾತಾಡ್ತಿರಲ್ಲ ನೀವು, ಅದಕ್ಕೆ ಸುಮ್ಮ ಕೂತ್ಕೊಂಡೆ. ಅದಕ್ಕೆ ಬಂದೆ ಕಣವ, ಯಾರು ಏನಾರು ಅಂತಿದ್ರು. ಈಗ ಮನ್ಸು ಒಂಚೂರು ಸಮಾಧಾನ ಆಯ್ತು. ನೀವು ಹೆಂಗಂದ್ಮೇಲೆ ಇನ್ನೇನು, ನೀವು ಹೆಂಗಂತ ಇದ್ರಿ ನಮ್ಮ ಸೊಸೆ ಕಳ್ಸಿವಿ ನಟ್ರ ಮನೆಗೆ ಅಂತ. ಜನಗಳು ನೋಡೋಣ ಇಲ್ಲಿ ಹೋಯ್ತವ್ರು ಇಲ್ಲಿ ಹೋಯ್ತು ಅನ್ನಂಗೆ. ನೀವು ಸೊಸೆ ಎತ್ತಿದ ಬಸ್ಗೆ ನನ್ನ ಮಗ ಬಿಡ್ತಾ ಕಾನೂನು ಮಾಡಿದಾರೆ. ಆ ಬುಂಡಿಗೆ ಮಾನ ಮರೋದಿಲ್ಲ ದೊಡ್ಡ ಬುಂಡಿಗೆ. ಆ ಬುಂಡಕ ಯಾರ ಸುದ್ದಿಗೆ ಹೋಯ್ಕಿಲ್ಲ ಅವಳು. ಆ ದೊಡ್ಡ ಬುಂಡಿ ಭಾಳ ಕೂತಂತ್ರಿ ಅವಳು. ಇಬ್ರು ಬಸ್ ಹತ್ತದ್ ನೋಡಿದಾಳಂತೆ. ಓ ಹಂಗಾರೆ ಒಂದು ಬಸ್ಸಲ್ಲಿ ಸಾವಿರ ಜನ ಹೋಯ್ತಾರಪ್ಪ. ಅದಕ್ಕೆ ಎಲ್ರಿಗೂ ಸಂಬಂಧ ಕಟ್ಟಕ್ಕದ ನೋಡೋಣ ಯಾವ ಬುದ್ಧಿ ಕಲ್ತವಳೆ ಅಂತ. ಸರಿಯಾಗಿ ಹೇಳು ಅವಳಿಗೆ.
ನೋಡ್ ಮಗ, ಯಾರು ಮಾತಾಡಿ ಏನು ಪ್ರಯೋಜನ? ನಾವು ಸರಿಯಾಗಿರ್ಬೇಕು. ನಾವು ಕರೆಕ್ಟಾಗಿದ್ಮೇಲೆ ಬೇರೆಯವ್ರ ಬಗ್ಗೆ ಎಲ್ಲ ತಲೆಗೆಡ್ಸ್ಕೊಬೇಡ್ದು. ನೋಡು, ಮುಂದಿನ ಸತಿಗೆ ಚುನಾವಣೆಗೆ ನಾನು ನಿಂತ್ಕೊತೇವ್ನಿ, ನಿನ್ನ ಗಂಡ ನೀನು ನಿನ್ನ ಮಗ ಓಟ ತಪ್ಪಂಗೆ ಹಾಕ್ಬಿಡ್ಬೇಕು. ಈಗಲಿಂದನೇ ಪ್ರಚಾರ ಮಾಡ್ತೇವ್ನಿ. ಈ ಸತಿ ಹೆಂಗಾರೆ ಮಾಡಿ ಆ ಬುಂಡಿಯ ಸೋಲ್ಸ್ನೇಬೇಕು ಕಣವ. ಏನು ಗಂಡ್ಸು ಗಂಡ್ಸು ಆಡಂಗೆ ಆಡ್ತಾಳೆ ಕಣವ. ನನ್ನ ತಮ್ಮ ಆಗಿರೋದಕ್ಕೆ ಮನೆ ಒಳಗೆ ಮಡಿಕೊಂಡವನೇ, ನನ್ನಂತೆ ಅವ್ನು ಆಗ್ಬಿಟ್ಟಿದ್ರೆ ಮಡಿಕತ್ತಿದ್ದ ಮನೆ ಒಳಗೆ ಅವಳನ್ನ ಕತ್ರು ಸಾಕ್ಬಿಡೋನು. ನಾನು ಹೇಳ್ತೀನಿ ನೋಡಿ ಹೆಂಗಿದ್ದಾಳು. ನೀವು ಆ ಕಾಲದಿಂದ ನೋಡ್ತಾ ಇದ್ರಲ್ಲ, ಏನಾರು ವ್ಯತ್ಯಾಸ ಕಂಡದವ? ಒಬ್ರು ಗಂಡಸ್ರು ಕೊಟ್ಟು ಮಾತಾಡಿದಾಳೆ ಹೇಳು ನೀವೇ.
ಇಲ್ಲ ಕನ್ನಡ, ಇಲ್ಲ ಇಲ್ಲ, ಅನ್ಯಾವಾಗ ಮಾತಾಡ್ಬಿಡ್ದು ಪಾಪ, ಭಾಳ ಒಳ್ಳೆ ಅಕ್ಕ. ಹಾಂ, ಆ ಅಕ್ಕನು ಗುಂಡಕ್ಕನು ಏನಿಲ್ಲ ಪಾಪ, ಒಳ್ಳೆ ಒಳ್ಳೆಯ. ಏನು ಮಾಡಿ ಪೆದ್ ಗಂಡ ಪೆದ್ ಮಗ, ಈಗ ಬದುಕು ಬಾಳ್ ಮಾಡ್ಬೇಕು ಅವ್ರು ಬಾಯಿ ಕಟ್ಟಲೇಬೇಕು ಕಣ. ಹಿಂಗೆ ಸುಮ್ಮನೆ ಇದ್ರೆ ಬದುಕಕ್ಕಾಗದ? ಅಯ್ಯೋ, ಅವ್ರು ಹೆಂಗಾರು ಮಾಡ್ಕೊಳ್ಳಿ ಅನ್ನೋದು ಹೆಂಗಾರೆ ಅಲ್ಲಿ.
ಅದು ಹೆಂಗಾರೆ ಆರಿ ಅಂತ ಅಲ್ಲ ಕಣವ, ರೂಟು ನಿಯತ್ತು ಇರೋರಿಗೆ ಓಟ್ ಹಾಕ್ಬೇಕು. ಒಂದ್ಸತಿ ಅವಕಾಶ ಮಾಡಿಕೊಟ್ರೆ ನಾನು ಹೆಂಗೆ ಮಾಡೋನು ಬದುಕು ಭಾಳ, ನಮ್ಮ ಊರ ಹೆಂಗೆ ಅಭಿವೃದ್ಧಿ ಮಾಡೋನು ಅಂತ ನೋಡ್ಕೊಬೋದಲ್ವವ. ಒಂದ್ಸತಿ ಅವಕಾಶ ಮಾಡನೇ ಕೊಡಲ್ರಲ್ಲ ಜನಗಳು. ಇಪ್ಪತ್ತೈದು ಸತಿ ಮೂವತ್ತು ಸತಿ ನಾನು ನಿಂತ್ಕೊಂಡೆ, ಒಂದು ಸತಿನ ಗೆಲ್ಲಿಲ್ಲ. ಈ ಸತಿ ನಾರಿಯ ಎಲ್ಲರೂ ನಮ್ಗೆ ಅವಕಾಶ ಮಾಡ್ಕೊಡ್ಬೇಕಾಗಿ ಈ ಮುಖಾಂತರ ಕೇಳ್ಕೊತೀನಿ.
ಅಯ್ಯೋ ಅಣ್ಣ, ಇನ್ನೂ ಇನ್ನೂ ಮಲ್ಲ ಇನ್ನೂ ಸುಮ್ಕಿರು. ಈಗಲೇನು ಇವತ್ತಾಗಿರೋ ಸಮಸ್ಯೆ ನೋಡೋಣ, ಅವತ್ತೊಂದು ಹೆಂಗಾರ ಅಲ್ಲಿ. ಅದಕ್ಕೆ ಅಣ್ಣ ಎಲ್ಲರೂ ಬಾಯಿಗೆ ಬಂದಂಗೆ ಮಾತಾಡ್ತಿದ್ರು ಕಣ. ನಿಮ್ಮ ಮಗ ಕರ್ಕೊಂಡು ಹೋಗಿದ್ದಾನಂತಲ್ಲ, ಕರ್ಕೊಂಡು ಹೋಗಿ ಅಂತಾರಂತಲ್ಲ ಅನ್ಕೊಂಡು ಜನಗಳು ಏನೋ ಅಂತಿದ್ರು ಕಣ. ಅದಕ್ಕೆ ನಿಮ್ಮ ಮನೆಗೆ ಬಂದ್ರೆ ಕೇಳಿದ್ರು ಗೊತ್ತಾಯ್ತದೆ ಅಂದ್ಬಿಟ್ಟು ಬಂದೆ. ನೀನು ಈಗ ಹಿಂಗೆ ಅಂತೀಯಲ್ಲ, ನಂಟ್ರ ಮನೆ ಕಳ್ಸೀನಿ ಅಂತ. ಸರಿ ಬಿಡು, ಈಗ ಒಂಥರ ಮುನ್ಸ್ಕ ಆಯ್ತು ಕಣಣ್ಣ. ಜನಗಳಣ್ಣ ಇಲ್ದ ಒಂದೇ ಮಾತಾಡ್ತಾರೆ, ಈಗ ಬದುಕ್ತಾರೆ ಬಾಳ್ತಾರೆ ಅಂದ್ರೆ ಭಾಳ ಹೊಟ್ಟೆ ಉರಿ ಜನಗಳು ಕಣ, ಸಹಿಸಕ್ಕಿಲ್ವಲ್ಲ.
ಹಂಗೆ ಕಣವ, ನಿಂಗೆ ಗೊತ್ತಾಗಕ್ಕಿಲ್ಲ. ಅಯ್ಯೋ, ನಮ್ಮಂತ ಇಷ್ಟು ಮಾನ ಮರ್ಯಾದೆ ಇರೋರ್ಗೆ ಬಗ್ಗೆನೇ ತಪ್ಪು ತಿಳ್ಕೊತಾರೆ. ಎಷ್ಟು ಮಾನವಾಗಿ ಬದುಕ್ತೇವೆ ಊರೊಳಗೆ ಅಂತ ನಿನಗೆ ಗೊತ್ತು.
ನಿಜ ಕಣಣ್ಣ, ಹ್ಞೂ ನಮ್ಗೆ ಗೊತ್ತಿರ್ಬೇಡ ಪಾಪ. ಆ ಕಾಲದಿಂದ ನಿಮ್ ನೋಡಿವಿ ನಾವು ಮದುವೆ ತವಿಂದನ್ವೇ. ಅವ ಅಕ್ಕನೂ ಅಷ್ಟೇ ನೀನು ಅಷ್ಟೇ ಮಾನವಾಗಿದ್ದೀರಿ ಕಣಣ್ಣ.
ಹಾರಾರೆ ಒಂದು ಬೆಳ್ಳ ಬೊಕ್ಸ ಮಟ್ಟ ನಾವಿದ್ದವ ಹೇಳು ನೀನು.
ಇಲ್ಲ ಇಲ್ಲ ಕಣಣ್ಣ, ಪಾಪ ಸುಮ್ಮನೆ ಹೇಳೋದಲ್ಲ. ಇವಾಗ ಮಾತಾಡ್ಬಿಟ್ರೆ ಬಾಯಿಗೆ ಹುಳ ಸುರಿದು ಬಿಡ್ತವೇಣ. ಹಂಗೆಲ್ಲ ಇವಾಗ ಮಾತಾಡ್ಬಾರ್ದು ಇನ್ನೊಬ್ರ ಬಗ್ಗೆ. ಅದಕ್ಕೆ ಕಣಣ್ಣ ಪಾಪ ನಿಮ್ಮ ಸೊಸೆನೂ ಭಾಳ ಒಳ್ಳೆಯವಳು. ಒಟ್ಟಿಗೆ ಕೆರೆ ತಕ್ಕೆ ಹೋಗಿ ಹೋಗಿ ನಿನ್ನ ಸೊಸೆ ಹೋಗಿ ಬಟ್ಟೆ ಒಗೆತಿರೋದಕ್ಕೂ ನನ್ನ ಮಗನೂ ಕಾವು ಕೆರೆ ಬೇರೆ ಮೇಲೆ ನಿಂತ್ಕೊತಾನೆ ನಿಂತ್ಕೊತಾನೆ ಅಂತ ಅಣ್ಣ ಭಾಳ ಮಾತಾಡಿದ್ರು ಇಷ್ಟು ತಿಸ್ಕಂಟ್ಲುವೆ. ನನಗೂ ಬೋದೆ ನಾನು ಅವತ್ತು, ಲೋ ಈಗ ನೀನು ಯಾಕೆ ಹೆಣ್ಣು ಬಟ್ಟೆ ಒಗೆಯಕ್ಕೆ ಹೋದಾಗ ನೀನು ಹೋಗೋ ಕೆರೆ ಮೇಲೆ ನಿಂತ್ಕೊಂಡಿಯೇ ನೋಡಿದ್ರೆ ನನಗೆ ಕಿಲ್ವಲ್ಲ ಅಂತ ಹಂಗಂದೆ. ಸುಮ್ ಕುತ್ಕವ ನೀನು. ಓ ಪಪ್ಪ, ನಾಲ್ಕ ಹೊಲ್ಗೆ ಹೋಗೋಣ ಮೀನು ಹಿಡಿಯಕ್ಕೆ ಹೋಗಿದೆ ಕಣವ, ಈ ಕೆರೆಗೆ ಬಟ್ಟೆ ಒಗೆಯಕ್ಕೆ ಬರ್ತಾರೆ ಅಂದ್ಬಿಟ್ಟು ನಾನು ಎಲ್ಲಿಗೂ ಹೋಗಂಗಿಲ್ವಾ ಅಂತ ಅಂದ. ಅಯ್ಯೋ ನಿನ್ನ ಮೇಲೆ ನಂಗೆ ನಂಬಿಕೆ ಇದೆ ಕಣಪ್ಪ, ನೋಡು ಜನಗಳು ತಪ್ಪು ತಿಳ್ಕೊತಾರೆ ಪಾಪ, ಅವ್ರ ಮನೆಯವರು ದೊಡ್ಡ ಮನ್ಸರು, ಅದು ಯಾಕೆ ಬೇಕು ಅಂದ್ಬಿಟ್ಟು ಹಂಗೆ ಅಂದೆ ಕಣಣ್ಣ ನಾನು.
ಅವ ನಮ್ಮನೆ ಮಾನ ನಮ್ಗೆ ಸರಿಯಾಗಿದ್ರು ಸರಿ, ಬೇರೆಯವ್ರ ಬಗ್ಗೆ ಎಲ್ಲ ನಾವು ತಲೆಗೆಡ್ಸ್ಕೊಬಾರ್ದು. ಹೋಗೋಗು, ಅದೇನು ಕೇಮೆ ನೋಡೋಕೆ ಹೋಗಿ, ನಾನು ಸೊಸೆ ನಂಟ್ರ ಮನೆಗೆ ಹೋಗೋಳೆ ಕಣ.
ಹಂಗಾರೆ ಸರಿ ಬಿಡೋಣ, ಈಗ ಮನ್ಸು ಸಮಾಧಾನ ಆಯ್ತು ಕಣಣ್ಣ. ಅಯ್ಯೋ ನನಗೆ ಒಂಥರ ಎದುರ್ಕಾಗೋಯ್ತು, ಈ ನನ್ನ ಮಗ ಎಲ್ಲಿ ಗಂಡು ಗರ್ತಿ ಕರ್ಕೊಂಡು ಓಡೋಗ್ಬಿಟ್ನ ಹೆಂಗಪ್ಪ ಅಂತ ಎದುರ್ಕಾಗೋಗಿತ್ತು ಕಣಣ್ಣ. ನೆನೆ ದಿವ್ಸ ಬೇರೆ ಆತಾತ್ರವಾಗಿ ಬೆಂಗಳೂರಿಗೆ ಹೋಗ್ಬೇಕು ಅಂದ್ಬಿಟ್ಟು ಓಸಿ ದುಡ್ಡು ಬೇಕು ಬೇಕು ಅನ್ಕೊಂಡು ಕುಣಿತಿದ್ನ. ಆಗ ನನಗೆ ಪಟೇಲಪ್ಪ ಅಂತ ಕೆಲ್ಸಕ್ಕೆ ಬರ್ತೀನಿ ಅಂದ್ಬಿಟ್ಟು ದುಡ್ಡು ಇಸ್ಕೊಟ್ಟೆ. ಇವ್ರು ಅವನು ಹೋಗಿದ್ಕು ಆತಾತ್ರವಾಗಿ, ಇವ್ರ ಜನಗಳು ಮಾತಾಡೋದ್ಕುವೆ ಒಂದು ನನಗೆ ಅರ್ಥನೇ ಹಂಗೆ ಕಣಣ್ಣ, ತಲೆ ಕೆಟ್ಟು ಹೋದಂಗಾಯ್ತು. ಏನಪ್ಪ ಎಂತಪ್ಪ ಅನ್ಕೊಂಡು ಗಾಬರಿ ಆಗೋದೆ. ಈಗ ಒಂಥರ ಮನ್ಸಿಗೆ ಅಗ್ರ ಆಯ್ತು.
ಹೋಗವ ಹೋಗ, ಅವಕ್ಕೆಲ್ಲ ತಲೆಗೆಡ್ಸ್ಕೊಬಾರ್ದು. ಹೋಗು, ನಾಲ್ಕು ದಿವಸ ಇದ್ಬಿಟ್ಟು ಬರ್ತಾರಂತೆ.
ಆ ಏನಣ್ಣ?
ಅಯ್ಯೋ, ನಾಲ್ಕು ದಿವಸ ಕೆಲಸ ಮಾಡ್ಕೊಂಡು ಬರ್ತಾನೆ ಅಂತ ಕಣವ.
ಅಯ್ಯೋ ಬರ್ದಾರ ಅಲ್ಲೇ ಇರ್ಲಿ ಅಣ್ಣ, ನಾನುವೇ ಇಲ್ಲಿ ಇಲ್ಲೂ ಆರಾಮ ಮಾಡಕ್ಕಿಲ್ವಾ?
ಆರಂಭ ಮಾಡ್ಲಾ ಅಂದರೆ ನಾನು ಬೆಂಗ್ಳೂರಿಗೆ ಕೆಲಸ ಸೇರ್ಕತೀನಿ ಅನ್ಕೊಂಡು ಹಂಗಾಡ್ತಾನೆ. ಹಿಂಗೆ ಬೆಂಗಳೂರಲ್ಲಿ ಕೆಲ್ಸಕ್ಕೆ ಹೋರ ಅಂದರೆ ಸುಮ್ಮನೆ ಇಲ್ಲ ಅಲ್ಲಿ ಖಾಲಿ ಪೋಲಿ ಆಡೋದು ಕಣಣ್ಣ. ಅಯ್ಯೋ ತಿಳುವಳಿಕೆ ಇಲ್ಲ, ಎಲ್ಲರೂ ಅಚ್ಚುಕಟ್ಟಾಗಿ ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡೋದಂದ್ರೆ ಎಲ್ಲೂ ಹೆಣ್ಣು ಕೊಡಕ್ಕಿಲ್ಲ ಕಣಣ್ಣ. ಎಲ್ಲರೂ ನಿಮ್ಗೆ ಗೊತ್ತಿರತ್ತ ಒಂದು ಹೆಣ್ಣು ನೋಡೋಣ.
ನೋಡೋಕ್ಕಾಯ್ತದೆ ಹೋಗವ, ನಿಂಗೆ ಗೊತ್ತು ನಾನು ನೋಡೋದು ಎಂಥದ್ದು ಅಂತ. ಮಾನ ಮರುವದಿಗೆ ಹಂಚ್ಕೊಂಬಾಟ ಮಾಡೋರ ಮನೇಲೆ ನಾನು ನೋಡೋದು. ಎಲ್ಲರೂ ನಾನು ನೋಡ್ತೀನಿ, ನಿನ್ನ ಮಗಳು ನಿನ್ನ ಮಗನ ಮದುವೆ ಮಾಡ್ಬೇಕು ತಾನೆ, ನಾನು ಮಾಡ್ತೀನಿ ಹೋಗು. ಒಟ್ಟಿಗೆ ಮುಂದಿನ ವರ್ಷಕ್ಕೆ ಚುನಾವಣೆಗೆ ನೀನು, ನಿನ್ನ ಗಂಡ, ನಿನ್ನ ಮಗ ಮದುವೆ ಆದ್ರೆ ನಿನ್ನ ಸೊಸೆ ನಾಲ್ಕು ಓಟು ನಿಮ್ಮ ಮನೆಯಿಂದ ಬಂದ್ಬಿಡ್ಬೇಕು ಕಣವ. ನಿನ್ನ ಅಮ್ಮ ಕಣವ, ಇದೊಂದು ಸತಿ ನಮ್ಗೆ ಅವಕಾಶ ಮಾಡಿ ಜನಸೇವೆ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು.
ಅಯ್ಯೋ ಆಯ್ತು ಕಣಣ್ಣ ಆಯ್ತು, ಹೆಂಗೋ ನನ್ನ ಮಗನಿಗೊಂದು ಮದುವೆ ಮಾಡ್ಬಿಡು, ನಾನು ಸೊಸೆ ಕೈಲಿ ಓಟ್ ಹಾಕಿಸ್ತೀನಿ ಸರಿಯಣ್ಣ?
ಆಯಿತು ಕಣವ, ಇಟ್ಟು ನೀವು ಬವ್ವ.
ಬೇಡ ಬೇಡ, ಯಾಕವ ಅಕ್ಕ ಮಾತಾಡ್ತೇನೆ ಇಲ್ವಲ್ಲ, ಯಾಕೋ ಸಪ್ಪು ಕೂತಿದ್ಯಲ್ಲಕ್ಕ?
ಅವಳಿಗೆ ದವಡೆ ನೋವು ಓದ್ಕೊಬಿಟ್ಟದೆ, ಅಲ್ಲೂ ಅಲ್ಲಿ ನೋವು ಓದ್ಕೊಬಿಟ್ಟದೆ, ಯಾಕೆ ಬಾಯ್ ಬಿಡಕ್ಕಾಯ್ತಲ್ಲ.
ಅಕ್ಕ ಅಲ್ಲಿ ನೋವ ಪಾಪ ಅದ್ಕೆ ಕೂತದೆ ಸಪ್ಪಗೆ ಮಕ ಮಾಡ್ಕೊಂಡು ಅಕ್ಕ. ಮತ್ತೆ ಒಂದು ನಾಲ್ಕಳ್ಳ ಉಪ್ಪಿನಳ್ಳಿಗೆ ತುಳಸಿ ಎಲೆ ತೊಳ್ಕೊಂಡು ಸುತ್ಕೊಂಡು ಬಾಯಿಗೆ ಮಡಿಕಕ್ಕ, ಒಂಚೂರು ಅಗ್ರ ಆಯ್ತದೆ. ಹ್ಞೂ ಸರಿ ಕನಕ ಆಯ್ತು, ಹೋಯ್ತೀನಿ ಕನಕ, ಈಗ ಒಂಥರ ಮನ್ಸು ಅಗ್ರ ಆಯ್ತು, ಹ್ಞೂ ಹೋಯ್ತೀನಿ. ಸರಿ ಕನಕ ಆಯ್ತು ಹೋಗು.
ಹೋಗು ಹೋಗು, ಎಲ್ಲದ್ರ ಬಗ್ಗೆ ತಲೆಗೆಡ್ಸ್ಕೊಬೇಡ, ಏನೂ ಆಗಕ್ಕಿಲ್ಲ, ಹೋಗು ನೀನು, ಅದೇನು ನಿನ್ನ ಬಂಗ ನೀನು ನೋಡೋಗು, ಹೋಗು ಹೋಗು, ತಲೆಗೆಡ್ಸ್ಕೊಳಕ್ಕೆ ಹೋಗ್ಬಾರ್ದು ಯಾವ್ದ್ರ ಬಗ್ಗೆನೂ.
ಸರಿ ಕಣಣ್ಣ ಆಯ್ತು. ಇನ್ನೇನಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ? ಅಲ್ಲ ನೋಡಿ ನಮ್ಮ ಜಾವ್ರ ಕರ್ಕೊ ಹೋಗೋಣ ಅಂತ ಜನಗಳೆಲ್ಲ ಮಾತಾಡ್ಕೊತಾರ ಸರಿಯಾ? ಪಾಪ ಅವ್ರ ಮಾವ ದೇವ್ರ ನಂಗೆ ಕುಂತದಿಲ್ಲಯ್ಯ, ಕೇಳಿ ನೀವೇ ನನ್ನ ಮಗ ಎಷ್ಟು ಒಳ್ಳೆಯವನು ಅಂತ. ನನ್ನ ಮಗ ಯಾಕೆ ಕರ್ಕೊ ಹೋದನು? ನನ್ನ ಮಗ ಬೆಂಗಳೂರು ಕೆಲ್ಸಕ್ಕೆ ಹೋಗಾನೆ, ಇವಳು ಸೊಸೆ ಪಾಪ ಯಾರ ಮನೆ ನಂಟ್ರ ಮನೆಗೆ ಹೋಗಿದ್ದಾಳಂತೆ. ಜನಗಳು ತಿಳ್ಕೊಂಡು ಮಾತಾಡ್ಬೇಕು ತಾನೆ, ಸುಮ್ ಸುಮ್ಮನೆ ಮಾತಾಡೋದ? ಹೇಳಿ ನೀವೇ, ಅದೇ ಏನು ಜನಗಳ ಕಾಣೆ. ಸರಿ ಕಣ್ರಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನ್ಸ್ತಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋಣ ಮತ್ತೆ, ನಮಸ್ಕಾರ.